ನಮಸ್ಕಾರ. Greetings from Kasturba Medical College, Manipal. ನನ್ನ ಹೆಸರು Professor Doctor Shiran Shetty, Department of Gastroenterology. ಇವತ್ತು ನಾವೊಂದು ಮುಖ್ಯವಾದ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಅದು irritable bowel syndrome, commonly called as IBS. So ಮೊದಲನೇದಾಗಿ ಈ IBS ಅಂದರೆ ಏನು? ಇರಿಟೇಬಲ್ ಬವಲ್ ಸಿಂಡ್ರೋಮ್ ಅಂದರೆ ನಮ್ಮ ಮನಸ್ಸು ಮತ್ತು ಕರಳಿನ ಸಮತೋಲನ, ಅಂದರೆ ನ್ಯೂರೋ ಮತ್ತು ಬ್ರೈನ್ ಗಟ್ ಆಕ್ಸಿಸ್ ಡಿಸಾರ್ಡರ್ ಅಂತ ಹೇಳ್ಬೋದು. ಸೊ ಇದು ಯಾಕೆ ಇಂಪಾರ್ಟೆಂಟ್? ಈಗಿನ ದಿನದಲ್ಲಿ IBS ಅನ್ನೋದು ತುಂಬ ಜನರಲ್ಲಿ ಕಾಣಿಸ್ಕೊಳ್ತಾ ಉಂಟು. ಸೊ ನಿಯರ್ಲಿ ಅರೌಂಡ್ 15ರಿಂದ 20% ಜನರಲ್ಲಿ ನಾವು ಇರಿಟೇಬಲ್ ಬವಲ್ ಸಿಂಡ್ರೋಮನ್ನು ನೋಡ್ತಾ ಇದ್ದೇವೆ. ಸೊ ಇದರ ಲಕ್ಷಣಗಳೇನು ಹಾಗಿದ್ರೆ, IBS ಯಾಕೆ ಆಗ್ತದೆ ಅಂತ ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಇರಿಟೇಬಲ್ ಬವಲ್ ಸಿಂಡ್ರೋಮ್ ಅಂತ ಹೇಳಿದ್ರೆ ಅದು ಒಂದು ಚಿಹ್ನೆ ಅಲ್ಲ, ಇದು ಸಿಂಪ್ಟಮ್ಸ್, ಎಲ್ಲ ಸಿಂಪ್ಟಮ್ಸ್ನ ಸೇರಿ ನಾವು ಒಂದು ಡಯಾಗ್ನೋಸಿಸ್ ಹೇಳುದು, ಅದಕ್ಕೆ ಇರಿಟೇಬಲ್ ಬವಲ್ ಸಿಂಡ್ರೋಮ್ ಅಂತ. ಸೊ ಹಾಗಿದ್ರೆ ಏನೇನು ಇರ್ಬೋದು? ಒಂದು ಸಹಜವಾಗಿ ಇದು ಹೊಟ್ಟೆ ನೋವು ಅಥವಾ ಬ್ಲೋಟಿಂಗ್, ಏನ್ ಹೇಳ್ತೇವೆ ಹೊಟ್ಟೆ ಬ್ಲೋಟಿಂಗ್, ಊಟ ಆದ ನಂತರ ಹೊಟ್ಟೆ ಬ್ಲೋಟಿಂಗ್ ಆಗೋದು, ಹೊಟ್ಟೆ ನೋವು, ಕೆಲವರಿಗೆ ಬೇದಿ, ಕೆಲವರಿಗೆ ಕಾನ್ಸ್ಟಿಪೇಷನ್ ಮತ್ತೆ ಅಬ್ಡಾಮಿನಲ್ ಡಿಸ್ಕಂಫರ್ಟ್. ಸೊ ಇದು ಎಲ್ಲ ಚಿಹ್ನೆಗಳಿರ್ಬೋದು. ಇದು ಒಬ್ಬರಿಗೆ ಹೊಟ್ಟೆ ನೋವು ಮತ್ತೆ ಅಬ್ಡಾಮಿನಲ್ ಡಿಸ್ಕಂಫರ್ಟ್ ಇರ್ಬೋದು, ಕೆಲವರಲ್ಲಿ ಲೂಸ್ ಮೋಷನ್ ಇರ್ಬೋದು, ಕೆಲವರೊಮ್ಮೆ ಕಾನ್ಸ್ಟಿಪೇಷನ್ ಇರ್ಬೋದು. ಸೊ ಇರಿಟೇಬಲ್ ಬವಲ್ ಸಿಂಡ್ರೋಮ್ ಅಂತ ನಾವು ಸಿಂಡ್ರೋಮ್ ಏನು ಹೇಳ್ತೇವೆ, ಇದು ಈ ಯಾವ ಕೆಲವು ಲಕ್ಷಣಗಳು ಒಬ್ಬರಲ್ಲಿ ಕಾಣಿಸ್ಕೊಂಡು ಅದು ಪದೇ ಪದೇ ಬಂದು ಮತ್ತು ಮಿನಿಮಮ್ 3 ತಿಂಗಳ ತನಕ ಇದ್ದಾಗ ಅದನ್ನ ನಾವು ಸಿಂಡ್ರೋಮ್ ಅಂತ ಹೇಳ್ತೇವೆ. ಸೊ ಇದು ಯಾಕಾಗಿ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಬರ್ತದೆ? ಸೊ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಈಗ ಮುಂಚೆ ಇದರ ಬಗ್ಗೆ ಎಕ್ಸಾಕ್ಟ್ ಕಾರಣ ಅಂದ್ರೆ ನಾವು ಎಕ್ಸಾಕ್ಟ್ ಕಾರಣ ಇನ್ನೂ ಕಂಡುಹಿಡಿಯಲಿಕ್ಕೆ ಆಗ್ಲಿಲ್ಲ. ಬಟ್ ಇದು ಯಾಕೆ, ಇದರ ರೀಸನ್ ಏನಂದ್ರೆ, ಒಂದು ಅಕಸ್ಮಾತ್ ಫಸ್ಟ್ ಫುಡ್ ಪಾಯ್ಸನಿಂಗ್ ಆಗಿರ್ಬೋದು. ಈ ಫುಡ್ ಪಾಯ್ಸನಿಂಗ್ ಆದಾಗ ನಮ್ಮ ದೇಹದಲ್ಲಿ ಏನ್ ಹೇಳ್ತೇವೆ ಗಟ್ ಮೈಕ್ರೋಬಯೋಟಾ, ಅದನ್ನ ಆಲ್ಟ್ರೇಷನ್ ಆಗ್ತದೆ. ಸೊ ಎನಿ ಇನ್ಫೆಕ್ಷನ್ ಇರ್ಬೋದು ಅಥವಾ ನೀವು ಹೆಚ್ಚಾಗಿ ಆಂಟಿಬಯೋಟಿಕ್ ಸೇವನೆ ಮಾಡಿದಾಗ ನಮ್ಮ ನಾರ್ಮಲ್ ಗಟ್ ಬ್ಯಾಕ್ಟೀರಿಯಾ ಇರ್ಬೇಕು, ಏನಂದ್ರೆ good bacteria which is there in our intestine. So ಅದರ ನಾರ್ಮಲ್ ಬ್ಯಾಕ್ಟೀರಿಯಾ ಫ್ಲೋರಾ ಏನು ಚೇಂಜಸ್ ಆದ ತಕ್ಷಣ there will be an imbalance that is called as dysbiosis. So one of the main reason is dysbiosis. ಈ ನಮ್ಮ ಗುಡ್ ಬ್ಯಾಕ್ಟೀರಿಯಾ ಮತ್ತೆ ಬ್ಯಾಡ್ ಬ್ಯಾಕ್ಟೀರಿಯಾ ಬ್ಯಾಲೆನ್ಸ್ ತಪ್ಪಿದಾಗ ಇದು ಒನ್ ಆಫ್ the ಕಾರಣ. ಎರಡನೇದಾಗಿ ವಿಸರಲ್ ಹೈಪರ್ ಸೆನ್ಸಿಟಿವಿಟಿ. ನಮ್ಮ intestine is connected with lot of nerves. So ನಮ್ಮ ಬ್ರೈನ್ ಮತ್ತೆ ನಮ್ಮ intestine is closely connected, what we call as a gut and brain axis. So ಅದಕ್ಕೆ ನಾವು ಜನರಲಿ ಹೇಳ್ತೇವೆ ಗಟ್ ಫೀಲಿಂಗ್ ಏನಂತ ಹೇಳ್ತೇವೆ, ಕಾಮನ್ಲಿ ಮನುಷ್ಯರು ಹೇಳ್ತಾರೆ ಗಟ್ ಫೀಲಿಂಗ್. ಸೊ ಅದಕ್ಕೆ ನಮ್ಮ gut is very well connected to nerve. So ನಿಮ್ಮಲ್ಲಿ ಒತ್ತಡ, ಸ್ಟ್ರೆಸ್ ಇರ್ಬೋದು ಅಥವಾ ಬ್ರೈನ್ ಅಲ್ಲಿ ಫೈರಿಂಗ್ ಜಾಸ್ತಿ ಆದಾಗ that will have an impact on our intestine. So that is one of the other reason. ಮತ್ತೆ ಮೂರನೇದಾಗಿ ರಿಯಲ್ ಸ್ಟ್ರೆಸ್ ಆರ್ ಆಂಗ್ಸೈಟಿ ಯಾರಲ್ಲಿ ಇರ್ತದೆ ಅವರಿಗೆ ಎಕ್ಸಸ್ ಫೈರಿಂಗ್ ಇದ್ದಾಗ, ಬ್ರೈನ್ ಫೈರಿಂಗ್ ಅಥವಾ ನರ್ವ್ ಸ್ಟ್ರೆಸ್ ಇದ್ದಾಗ ಸೊ ನಮ್ಮ ಇಂಟೆಸ್ಟೈನ್ ಮೇಲೆ ಪ್ರಭಾವ ಬೀಳ್ತದೆ. ಇದು ಒನ್ ಆಫ್ the ಕಾರಣ ಇರಿಟೇಬಲ್ ಬೌಲ್ ಸಿಂಡ್ರೋಮ್ಗೆ. ಮತ್ತೆ ಹಲವಾರು ರೆಕರೆಂಟ್ ಇನ್ಫೆಕ್ಷನ್ ಆದಾಗ ನಾವು ಎಕ್ಸೆಸ್ ಆಂಟಿಬಯೋಟಿಕ್ ಸೇವನೆ ತಗೊಂಡಾಗ ನಮ್ಮ ಇಂಟೆಸ್ಟೈನ್ ನಲ್ಲಿ ಸೆನ್ಸಿಟಿವಿಟಿ ಹೆಚ್ಚಾಗ್ತದೆ. So that is called as visceral hyper sensitivity. So ಹಲವಾರು ಕಾರಣ ಇದೆ, ಎಕ್ಸಾಕ್ಟ್ಲಿ ಇದೇ ಕಾರಣ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಬೇಸಿಕಲಿ ಇದು ಯಂಗ್ಸ್ಟರ್ಸ್ ಅರೌಂಡ್ 20 to 40 ಅಥವಾ ಮಿಡ್ಲ್ ಏಜ್ ಹೆಂಗಸರು ಮತ್ತು ಗಂಡಸರಲ್ಲಿ ಕಾಣುವಂಥ ಇದು ಒಂದು ಸಿಂಡ್ರೋಮ್. ಇದು ಯಾಕೆ ಮುಖ್ಯ ಅಂದರೆ, ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಜನರಲಿ ಜನಸಾಮಾನ್ಯರಲ್ಲಿ ಇದರ ಬಗ್ಗೆ ಅರಿವಿಲ್ಲ. ಮತ್ತು ಈವನ್ ಆಸ್ಪತ್ರೆಯಲ್ಲಿ ಕೂಡ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂದರೆ ಅದು ಒಂದು ಪರೀಕ್ಷೆ ಮಾಡಿ ಅಥವಾ ಒಂದು ಲ್ಯಾಬೋರೇಟರಿ ಟೆಸ್ಟ್ ಮಾಡಿ ಡಯಾಗ್ನೋಸ್ ಮಾಡುವ ಕಾಯಿಲೆ ಅಂತ ಹೇಳ್ತಾರೆ. ಅದು ಹಾಗೆ ಅಲ್ಲ. ಸೊ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇರೋ ಜನರಲ್ಲಿ ನಾವು ಟೆಸ್ಟ್ ಅಥವಾ ಇನ್ವೆಸ್ಟಿಗೇಷನ್, ಬಯೋಕೆಮಿಕಲ್ ಟೆಸ್ಟ್ ಅಥವಾ ಇಮೇಜಿಂಗ್ ಸ್ಕ್ಯಾನ್ಗಳು ಮಾಡಿದಾಗ ಅದು ನಾರ್ಮಲ್ ಕಂಡು ಬರ್ತದೆ. ಬಟ್ ಆದರೂ ಕೂಡ ಅವರಲ್ಲಿ ಈ ಚಿಹ್ನೆ ಏನಂದ್ರೆ ಈ ಸಮಸ್ಯೆಗಳೇ ನಾನು ಹೇಳಿದ್ನಲ್ಲ, ಅಬ್ಡಾಮಿನಲ್ ಡಿಸ್ಕಂಫರ್ಟ್ ಇರ್ಬೋದು, ಬ್ಲೋಟಿಂಗ್ ಇರ್ಬೋದು, ಕೆಲವೊಮ್ಮೆ ವಾಂತಿ, ಕೆಲವೊಮ್ಮೆ ಅತಿಸಾರ ಮತ್ತೆ ಕಾನ್ಸ್ಟಿಪೇಷನ್, ಈ ತರ ಸಿಂಪ್ಟಮ್ಸ್ ರೆಕರೆಂಟ್ ಕಾಣ್ತಾ ಇರ್ತದೆ. ಸೊ ಇದರ ಪರಿಣಾಮ ಏನು? ಯಾರು ಒಬ್ಬ ಮನುಷ್ಯನ ಈ ಲಕ್ಷಣಗಳು ಕಾಣ್ತಾ ಬರ್ತದೆ, ಸೊ ಅವರು routine daily life, it will impact their daily routine activity, ಮತ್ತೆ ಪದೇ ಪದೇ ಆಸ್ಪತ್ರೆಗೆ ಹೋಗಬೇಕಾಗ್ತದೆ, ಎಕನಾಮಿಕ್ ಬರ್ಡನ್. ಹವೆವರ್ ಇದಕ್ಕೆ ಕ್ಯೂರ್ ಅಂದ್ರೆ ಇದು ನಮಗೆ ಎಕ್ಸಾಕ್ಟ್ ಕಾರಣ ಗೊತ್ತಿರದ ಕಾರಣ ಇದಕ್ಕೆ ಒಂದು ಮಾತ್ರೆ ಅಥವಾ ಒಂದು ಸಿಂಪಲ್ ಮೆಡಿಸಿನ್ ಕೊಟ್ಟು ಕ್ಯೂರ್ ಆಗೋ ಕಾಯಿಲೆ ಅಲ್ಲ ಇದು. ಇದು ಕ್ರಾನಿಕ್ ಇಲ್ನೆಸ್. ಸೊ ನಿಮಗೆ ಸಿಂಪ್ಲಿಫೈಡ್ ಆಗಿ ಹೇಳಬೇಕಾದ್ರೆ ಇದು ಒಂಥರ ಹೈಪರ್ ಟೆನ್ಷನ್ ಅಥವಾ ಡಯಾಬಿಟಿಸ್ ಹೇಗೆ ಇರ್ತದೆ, ಕ್ರಾನಿಕ್ ಇರ್ತದೆ, ಹಾಗೆ ಇದು ಕ್ರಾನಿಕ್ ಇರುವ ಸಿಂಪ್ಟಮ್ಸ್. ಬಟ್ ಅದರ ಲಕ್ಷಣಗಳೇನೆಂದ್ರೆ ಇದು ನಿಮ್ಮ ಬೇರೆ ಯಾವುದು ಅಂಗಗಳ ಡ್ಯಾಮೇಜ್ ಮಾಡುವುದಿಲ್ಲ. So it will not cause any organ damage or any complications. However ಈ IBS ಇರೋರಿಗೆ ರೆಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ it will impact ಅವ್ರ ಸೋಷಿಯಲ್ ಲೈಫ್, ಅವರ ಡಿಪ್ರೆಷನ್, ಅವರಿಗೆ over all health, general well being ಕಡಿಮೆ ಇರ್ತದೆ. ಮತ್ತೆ ಪದೇ ಪದೇ ಅವ್ರ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಪದೇ ಪದೇ ಆಸ್ಪತ್ರೆ ಚೇಂಜ್ ಮಾಡ್ತಾರೆ, ಮತ್ತೆ ಪದೇ ಪದೇ ಡಾಕ್ಟರ್ಗಳು ಚೇಂಜ್ ಮಾಡ್ತಾರೆ. ಇದರ ಬಗ್ಗೆ ಯಾಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಒಂದು IBS ಅಂತ ಆದ್ರೆ ನಾವು ಅದನ್ನು ಹೇಗೆ ಟ್ರೀಟ್ಮೆಂಟ್ ಮಾಡ್ತೇವೆ, ನಾನು ಮೊದಲನೇದಾಗಿ ಹೇಳಿದಾಗೆ ಅದಕ್ಕೆ ಒಂದು ಟೆಸ್ಟ್ಗಳಿಲ್ಲ. ಸೊ ನಾವು ಕ್ಲಿನಿಕಲ್ ಹಿಸ್ಟ್ರಿ, ಪೇಷಂಟ್ಗಳು ನಮಗೆ ಹೇಗೆ ಹಿಸ್ಟ್ರಿಗಳು ಏನು ಹೇಳಿ ಅದು ಅವರ ಸಮಸ್ಯೆಗಳು ಹೇಳಿದಾಗ ನಾವು ಅದನ್ನು ಅನಲೈಸ್ ಮಾಡಿ ಮತ್ತೆ ಕೆಲವು ಟೆಸ್ಟ್ಗಳು ಕೊಟ್ಟು ಬೇರೆ ಮೇಜರ್ ಕಾಯಿಲೆಗಳಿಲ್ಲ ಅಂತ ಅದನ್ನ ನಾವು ರೂಲ್ ಔಟ್ ಮಾಡಿದ ಮೇಲೆ ನಾವು ಒಂದು ಡಯಾಗ್ನೋಸಿಸ್ ಮಾಡ್ತೇವೆ ಇರಿಟೇಬಲ್ ಬೌಲ್ ಸಿಂಡ್ರೋಮ್. ಇದರಲ್ಲಿ ಹಲವಾರು ತರದುಂಟು. Irritable bowel syndrome diarrhoea predominant ಅಂದ್ರೆ IBSD ಅಂದ್ರೆ ಈ ಮನುಷ್ಯರಲ್ಲಿ ಹೆಚ್ಚಾಗಿ ಅತಿಸಾರ, ಬೇದಿ ಅಂದ್ರೆ 3 ರಿಂದ 4 ಸಲ ಹೋಗುದು ಅಥವಾ ಊಟ ಮಾಡಿದ ಕೂಡಲೇ ಮೋಷನಿಗೆ ಹೋಗುವಂತ ಸಿಂಪ್ಟಮ್ಸ್ ಇರೋದಕ್ಕೆ IBSD ಅಂತ ಹೇಳ್ತೇವೆ. ಇನ್ನೊಂದು IBS constipation, 3 ಮತ್ತು 4 ದಿನ ಆದರೂ ಮಲ ವಿಸರ್ಜನೆ ಆಗುದಿಲ್ಲ, ಸೊ ಅವರಿಗೆ ಕಾನ್ಸ್ಟಿಪೇಷನ್ ಪ್ರಿಡಾಮಿನೆಂಟ್ IBS. ಮತ್ತೆ ಮಿಕ್ಸ್ಡ್, ಎರಡು ಮಿಕ್ಸ್ಡ್ ಇರ್ಬೋದು, ಸೊ ಅದಕ್ಕೆ IBS mixed variety ಅಂತ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಹೇಗೆ ಅಂದ್ರೆ, ಇದು ನಾವು ಫಸ್ಟ್ ಡಾಕ್ಟರ್ ಅಲ್ಲಿ ಕನ್ಸಲ್ಟ್ ಮಾಡಿದಾಗ ನಮ್ಮ ಮಿನಿಮಮ್ ಬೇಸಿಕ್ ಇನ್ವೆಸ್ಟಿಗೇಷನ್ ಮಾಡಿ ಕೆಲವು ಆರ್ಗ್ಯಾನಿಕ್ ಕಾಯಿಲೆಗಳನ್ನ ರೂಲ್ ಔಟ್ ಮಾಡಿದ ನೆಕ್ಸ್ಟ್ ನಾವು ಅವರಿಗೆ IBS ಅಂತ ಹೇಳಿದ ಮೇಲೆ ಅದಕ್ಕೆ ಕಾಂಬಿನೇಷನ್ ಆಫ್ ಡ್ರಗ್ಸ್ ಇರ್ತದೆ. ಮೊದಲನೇದಾಗಿ ಸಿಂಪಲ್ ಟ್ರೀಟ್ಮೆಂಟ್, ನಮ್ಮ ಒತ್ತಡ ಅಥವಾ ನರದ ಸ್ಟ್ರೆಸ್, ನಮ್ಮ life style modification very important. Life style modification ಮಾಡೋದು ಮತ್ತೆ healthy life style, physical activity. ಈಗಿನ ಕಾಲದಲ್ಲಿ ವೆರಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆ ತರ ಇದ್ದಾಗ ನಾವು ಫಿಸಿಕಲ್ ಆಕ್ಟಿವಿಟಿ ಬಹಳ ಮುಖ್ಯವಾದ ಟ್ರೀಟ್ಮೆಂಟ್ ಇದು. ಮೂರನೇದಾಗಿ ಡಯಟ್ ವೆರಿ ವೆರಿ ಇಂಪಾರ್ಟೆಂಟ್. ಇದಕ್ಕೆ ಸ್ಪೆಸಿಫಿಕ್ ಆಗಿ ಲೋ ಫಾಡ್ಮ್ಯಾಪ್ ಡಯಟ್ ಅಂದ್ರೆ ಗ್ಯಾಸ್ ಪ್ರೊಡಕ್ಷನ್ ಮಾಡುವ ಕೆಲವು ಆಹಾರಗಳನ್ನ ನಾವು ಅವಾಯ್ಡ್ ಮಾಡಬೇಕು. ಬಟ್ ಮತ್ತೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಒಂದು ಫುಡ್ ಒಬ್ಬರಿಗೆ ಸೆಟ್ ಆದ್ರೆ ಇನ್ನೊಬ್ಬರಿಗೆ ಆ ಫುಡ್ ಸೆಟ್ ಆಗ್ಲಿಕ್ಕಿಲ್ಲ. So it's called as food intolerance. So ಒಬ್ರು ಅವಾಯ್ಡ್ ಮಾಡೋ ಫುಡ್ ಇನ್ನೊಬ್ರು ಮಾಡಬೇಕಾಗಿಲ್ಲ. ಸೊ ನಿಮ್ಮ ಜಠರ ಅಥವಾ ಇಂಟೆಸ್ಟೈನ್ ಯಾವ ಆಹಾರವನ್ನು ಸೇವಿಸಿದ್ರೆ ಅದು ಜೀರ್ಣ ಆಗಿ ಈ ತರ ಗ್ಯಾಸ್ ಪ್ರೊಡಕ್ಷನ್ ಮಾಡೋದಿಲ್ಲ. So that you can consume. But literally ನಾವೇನು ಹೇಳ್ತೇವೆ, ಗ್ಯಾಸ್ ಪ್ರೊಡ್ಯೂಸ್ ಮಾಡುವಂತ ಕೆಲವು ವೆಜಿಟೇಬಲ್ಸ್ ಇರ್ಬೋದು, ಮೀಟ್ ಅಂಶ ಇರ್ಬೋದು ಅಥವಾ ಮಿಲ್ಕ್ ಅಂಶ ಇರ್ಬೋದು, ಅದನ್ನ ನಾವು ಕಡಿಮೆ ಪ್ರಮಾಣದಲ್ಲಿ ಅಥವಾ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೇವೆ. ಯಾವಾಗ ಒಂದು ಪೇಷಂಟ್ ಹ್ಯಾಸ್ ಎಕ್ಸಸ್ ಬ್ಲೋಟಿಂಗ್ ಇರ್ಬೋದು ಅಥವಾ ಎಕ್ಸಸ್ ಡಯೇರಿಯಾ ಇರ್ಬೋದು ಅಥವಾ ಈ ತರ ಕಾನ್ಸ್ಟಿಪೇಷನ್ ಇದ್ದಾಗ. ಲಾಸ್ಟ್ ಭಾಗ ಏನಾಗ್ತದೆ, ಮೆಡಿಸಿನ್. ಡಾಕ್ಟರ್ ಹತ್ರ ಹೋದಾಗ ನಾವು ಒಂದು ಕಾಂಬಿನೇಷನ್ ಆಫ್ ನರಕ್ಕೆ ಅಥವಾ ಕರಳಿಗೆ ಸೂಕ್ಷ್ಮತೆ ಹೊಂದುವ ಮೆಡಿಸಿನ್ಸ್ ಇಲ್ವಾ, ಕೆಲವು ಕರಳಿನ ಮೈಕ್ರೋಬಯೋಟ ಅಥವಾ ನಮ್ಮ ಗಟ್ ಬ್ಯಾಕ್ಟೀರಿಯಾ ಇಂಪ್ರೂವ್ ಮಾಡುವ ಕೆಲವು ಬ್ಯಾಕ್ಟೀರಿಯಾ ಇಂಪ್ರೂವ್ ಆಗುವ ಕೆಲವು ಡ್ರಗ್ಸ್ ಇರ್ತವೆ, ಇಲ್ಲ ಕೆಲವೊಮ್ಮೆ ಲೋಕಲೈಸ್ಡ್ ಆಕ್ಟಿಂಗ್ ಆಂಟಿಬಯೋಟಿಕ್ಸ್ ಇರ್ತದೆ, ರಿಫ್ಯಾಕ್ಸಿಮಿನ್ ಅಂತ. ಈ ತರ ಕಾಂಬಿನೇಷನ್ ಆಫ್ ಡ್ರಗ್ಸ್ ಕೊಟ್ಟಾಗ ಇದರ ಸಿಂಪ್ಟಮ್ಸ್ ಅನ್ನು ನಾವು ಕಡಿಮೆ ಮಾಡ್ಬೋದು. ಮತ್ತೆ ಇದರ ಇನ್ನೊಂದು ಇದಂದ್ರೆ, ಇದು ಒಂದ್ಸಲ ಇಂಪ್ರೂವ್ ಆದಾಗ ಮತ್ತೆ ಇದು ರೆಕರ್ ಆಗುವಂತ ಕಾಯಿಲೆ, ಪದೇ ಪದೇ ರೆಕರ್ ಆಗ್ಬೋದು. ಲೈಕ್ ನಾನು ಹೇಳಿದಾಗೆ ಶುಗರ್ ಮತ್ತೆ ಬ್ಲಡ್ ಪ್ರೆಷರ್ ಇದ್ದಾಗ ಇದು ಕ್ರಾನಿಕ್ ಇರ್ತದೆ, but however it doesn't cause any organ damage or complications. So irritable bowel syndrome ನ ಹೇಗೆ ಅದನ್ನ ಕಂಡುಹಿಡಿಬಹುದು ಮತ್ತೆ ಅದನ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು ಅಂತ. So mainly health, lifestyle, dietary practice ಮತ್ತೆ small portion of medications is very very important. ಮತ್ತೆ ಇದರ ಅರಿವು, ಇದು irritablebowelsyndrome ಎಲ್ಲ ಏಜ್ ನಲ್ಲಿ ಕೂಡ ಕಾಣುವಂತ ಒಂದು ಕಾಯಿಲೆ ಅಥವಾ ಸಿಂಪ್ಟಮ್ಸ್ ಇರ್ಬೋದು. ಸೊ ನಾವು ಅದಕ್ಕೆ ಅದನ್ನ ನೆಗ್ಲೆಕ್ಟ್ ಮಾಡದೆ ನಿಮ್ಗೆ ಹೇಗೆ ಯಾವಾಗ ನಿಮ್ಗೆ ಸಿಂಪ್ಟಮ್ಸ್ ಅದು ನಿಮ್ಗೆ ಡೈಲಿ ರುಟೀನ್ ಆಕ್ಟಿವಿಟೀಸ್ಗೆ ತೊಂದರೆ ಕೊಡ್ಲಿಕ್ಕೆ ಶುರು ಮಾಡ್ತೇವೆ, so you have to consult your family physician or gastroenterologist. ಅದಕ್ಕೆ ತಕ್ಕ ಹಾಗೆ ನಾವು ಅದನ್ನ ಮೆಡಿಸಿನ್ಸ್ ಇಂದ ಮತ್ತೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಇಂದ ಅದನ್ನ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ. So thank you very much.